ನಮಸ್ತೆ ಎಸ್ಎರ್ಕಾ ನ್ಯೂಸ್ ವಾಹಿನಿಗೆ ಸ್ವಾಗತ ಡಿಸಿಎಂ ಡಿಕೆ ಶಿವಕುಮಾರ್ ನಾನು ಸಿಎಂ ಆಗ್ಲಿಕ್ಕೆ ಯಾವುದೇ ಶಾಸಕರ ಬೆಂಬಲ ಬೇಡ ಈ ವಿಚಾರ ಡಿಕೆ ಶಿವಕುಮಾರ್ ಅವರನ್ನೇ ಕೇಳಿ ಸಿಎಂ ಅಧಿಕಾರ ಹಂಚಿಕೆ ವಿಚಾರ ಸಿಎಂ ಸಿದ್ದರಾಮಯ್ಯ ಅವರನ್ನೇ ಕೇಳಿ ನನ್ನ ಕೇಳಿದ್ರೆ ನಾನು ಏನು ಹೇಳಲಿ ಅವರು ಅವರ ಅಭಿಪ್ರಾಯ ಹೇಳಿದ್ದಾರೆಂದು ಹುಬ್ಬಳ್ಳಿಯಲ್ಲಿ ಸಚಿವ ಸಂತೋಷ್ ಲಾರ್ ಹೇಳಿದ್ದಾರೆ ಮಾಧ್ಯಮದವರ ಜೊತೆ ಮಾತನಾಡಿ ಸಿಎಲ್ಪಿ ಸಭೆಯಲ್ಲಿ ಚರ್ಚೆ ನಡೆಸುವ ವಿಚಾರ ಯಾವುದೇ ಅಜ್ಜ ಇಲ್ಲ ಚರ್ಚೆ ಆಗಿದೆ ಅದನ್ನ ನಾವು ಹೇಳ್ತಿ ಗಾಂಧಿ ಭಾರತ ಕಾರ್ಯಕ್ರಮ ಬಗ್ಗೆ ಚರ್ಚೆ ಆಗಿದೆ ಸಹಜವಾಗಿಯೇ ಶಾಸಕರು ಏನೆಲ್ಲ ಮಾತನಾಡಬಹುದು ಅದು ಅವಕಾಶ ಬಿಡುತ್ತೆ ಏನ್ ಚರ್ಚೆ ಆಗುತ್ತೆ ಆಮೇಲೆ ಹೇಳ್ತೀವಿ ಈಗ ಹೆಂಗ್ ಹೇಳುತ್ತ ಏನ್ ಅಜೆಂಡ ಏನ್ ಫಿಕ್ಸ್ ಆಗಿರ್ಲಲ್ಲ ಹೋದ್ಮೇಲೆ ಒಂದು ನಮ್ಮ ಗಾಂಧಿ ಭಾರತ ಪ್ರೋಗ್ರಾಮ್ ಬಗ್ಗೆ ಮಾತನಾಡ್ತಕ್ಕಂಥದ್ದು ಫೋಕಸ್ ಇರುತ್ತೆ ಆಮೇಲೆ ಸಹಜವಾಗಿ ಸಿ ಎಲ್ ಪಿ ಎಲ್ಲಿ ಏನೇನು ಚರ್ಚೆ ಮಾಡಬೇಕು ಎಲ್ಲರಿಗೂ ಅಭಿಪ್ರಾಯಗಳನ್ನ ಅಲ್ಲಿ ವ್ಯಕ್ತಪಡಿಸ್ತೀವಿ ಇತ್ತೀಚೆಗೆ ಸಾಕಷ್ಟು ವಿಚಾರಗಳು ಮೊನ್ನೆ ಬರ್ತಾ ವಿಚಾರ ಏನಾದರೂ ಆ ಬಗ್ಗೆ ಮುಖ್ಯಮಂತ್ರಿ ಅವ್ರಿಗೆ ಕೇಳಿ ನೀನು ಡಿ ಕೆ ಶಿವಕುಮಾರ್ ಹೇಳ್ತಾರೆ ನನಗೆ ನಾ ಸಿ ಬೆಂಬಲ ಬೇಡ ಹೈಕಮಾಂಡ್ ಒಂದು ನನಗೆ ಸಪೋರ್ಟ್ ಮಾಡೋ ಸಾಕು ಅಂತ ಆದರೆ ಅವ್ರು ಹೇಳಿರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಸಾಹೇಬ್ರು ಹೇಳಿದ್ರೆ ನೀವು ಅವ್ರನ್ನೇ ಕೇಳಿ ನನಗೆ ಕೇಳಿದ್ರೆ ನಾನು ಹಿಂಗೆ ಹೇಳಿ ಸರಿನಾ ಅವ್ರ ಅಭಿಪ್ರಾಯ ಹೇಳಿದ್ರೆ ಸರಿಯಾದ ನಾನೇ ವಿಚಾರದಲ್ಲಿ ಸಾಕಷ್ಟು ವೈಭೀಕರಣ ಮಾಡಿದೆ ರಾಜ್ಯ ಸರ್ಕಾರ ಸಿಎಂ ಅವರು ಕರೆಸ್ಕೊಂಡು ಸರಿ ಮಾಡೋ ಅವಶ್ಯಕತೆ ಇತ್ತ ಇದು ಅಂತ ಮಾಡ್ಬೋದು ಅಜೆಂಡ್ ಆದ್ರೆ ಇಷ್ಟೊಂದು ವೈಭೀಕರಣ ಮಾಡೋದಕ್ಕೆ ಕೊಡೋದ್ ಬೇಕಾಗಿತ್ತ ಅಂತ ಪಿಯವ್ರು ಕೇಳ್ತಾ ಇದ್ದಾರೆ ಈಗ ಪಿಯವ್ರು ನೋಡಿ ಸರ್ ಅವ್ರು ಏನ್ ಬೇಕಿದ್ ಮಾಡ್ಬೋದು ಏನ್ ಬೇಕಿದ್ ಹೇಳ್ಬೋದು ನಾವು ಎಲ್ಲಿವರೆಗೆ ಅವ್ರು ಹೆಂಗಾಗಿದ್ರೆ ಸರ್ಕಾರ ಏನೇ ಮಾಡಿದ್ರು ಅದಕ್ಕೊಂದು ಟೀಕೆ ಮಾಡ್ತಕ್ಕಂಥ ಅವ್ರ ಹತ್ರ ಅಭ್ಯಾಸ ಇದೆ ಈಗಂತೂ ನೂರಾರು ಉದಾಹರಣೆ ಕೊಡ್ಬೋದು ನಾನು ಉಪಯೋಗ ಇಲ್ಲ ಈಗ ಸರ್ಕಾರ ಮಾಡಿರ್ತಕ್ಕಂಥದ್ದು ಅವ್ರಿಗೆ ಸರಿ ಇಲ್ಲ ಅಂತ ನಾವೇನು ಮಾಡೋಕ್ಕಾಗುತ್ತೆ ಈ ಅವ್ರಿಗೆ ಪಬ್ಲಿಸಿಟಿ ತೊಗೊಂಡಿರೋದು ಏನು ತಪ್ಪು ಅಂತ ಹೇಳ್ತಾರೆ ಅಥವಾ ಅವ್ರು ಬಂದು ನೇರವಾಗಿ ಸಿ ಎಂ ಹತ್ರ ಸೆರೆಂಡರ್ ಆಗಿರೋ ತಪ್ಪು ಅಂತ ಹೇಳ್ತಾರೆ ನನಗೆ ಮಾಹಿತಿ ಇಲ್ಲ ಅಲ್ಲ ತೊಂದರೆ ಸೆರೆಂಡ್ ತಪ್ಪಿಲ್ಲ ಇಷ್ಟು ಅವ್ರನ್ನ ಒಂದು ಪ್ರಶ್ನೆ ಇರುತ್ತೆ ಸಂಜನಾಥರು ಡಿ ಸಿ ಅವ್ರ ಮುಂದೆ ಪ್ರೊಡ್ಯೂಸ್ ಯಾವಾಗ ಮಾಡ್ಬೋದಿತ್ತು ಸಿ ಎಂ ಅವರು